ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ನಮ್ಮ ಮನದಲ್ಲಿ ಒಂದು ಭಾರವಿರುತ್ತೆ. ಆ ಭಾರ ನಮ್ಮ ಖುಷಿ, ಸಫಲತೆ, ನಮ್ಮ ಮನದ ಶಾಂತಿಯನ್ನು ನಷ್ಟ ಮಾಡ್ತಾ ಇರುತ್ತೆ. ನಾವು ಎಷ್ಟೇ ಬಹಳ ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ಟರೂ ಕೂಡ ನೀವು ಮಾಡ್ತಾ ಇರುವ ಕೆಲಸದಲ್ಲಿ ಉನ್ನತಿನೇ ಸಿಗ್ತಾ ಇರೋದಿಲ್ಲ. ನೀವು ಅಂದ್ಕೊಂಡಿರೋ ವಿಚಾರಗಳು ನಡೀತಾನೆ ಇರೋದಿಲ್ಲ. ಒಂದಲ್ಲ ಒಂದು ರೀತಿಯ ಅಡೆತಡೆಗಳು, ಬಾಧೆಗಳು ನಿಮ್ಮನ್ನು ಸುತ್ತುವರೆದಿರ್ತವೆ. ನಿಮ್ಮ ಶತ್ರುಗಳಾಗಿರ್ಬೋದು, ಹಿತಶತ್ರುಗಳಾಗಿರ್ಬೋದು, ಅದರಲ್ಲಿ ಅಡ್ಡಿ ಆತಂಕಗಳನ್ನು ಉಂಟು ಮಾಡ್ತಾ ಇರ್ತಾರೆ. ಅದರಿಂದ ಹೇಗೆ ಹೊರಗೆ ಬರೋದು ಅಂತೇಳಿ ನಿಮಗೆ ಕೆಲವೊಂದು ಸಾರಿ ತಿಳಿಯೋದೇ ಇಲ್ಲ. ಒಟ್ಟಾರೆಯಾಗಿ ಜೀವನದಲ್ಲಿ ಎಲ್ಲ ರೀತಿಯಲ್ಲೂ ಪ್ರಯತ್ನ ಪಟ್ಟರೂ ಕೂಡ ಯಾವುದೇ ರೀತಿ ಕೆಲವೊಂದರಲ್ಲಿ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೊಳ್ಳೋಕೆ ಆಗ್ತಾನೇ ಇಲ್ಲ. ಎಷ್ಟೇ ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ಟರೂ ಕೂಡ, ಒದ್ದಾಡಿದರೂ ಕೂಡ ಅಂತಹ ಕೆಲವು ಸಮಸ್ಯೆಗಳಿಂದ ಹೊರಗೆ ಬರೋಕ್ಕೆ ಆಗ್ತಾ ಇಲ್ಲ. ಅಡ್ಡಿ ಆತಂಕಗಳನ್ನು ನಿವಾರಣೆ ಮಾಡಿಕೊಂಡು ಜೀವನದಲ್ಲಿ ನೀವು ಅಂದ್ಕೊಂಡಿದ್ದನ್ನು ಸಾಧನೆ ಮಾಡೋಕ್ಕಾಗ್ತಾ ಇಲ್ಲ, ಪಡ್ಕೊಳ್ಳೋಕ್ಕಾಗ್ತಾ ಇಲ್ಲ ಅಂದರೆ ಖಂಡಿತವಾಗಿಯೂ ನಿಮಗಾಗಿ ಈ ವಿಡಿಯೋ ಆಗಿದೆ. ಆ ಕೆಲಸದಲ್ಲಿ ನಮಗೆ ಉನ್ನತಿನೇ ಸಿಗ್ತಾ ಇರೋದಿಲ್ಲ, ಲಾಭನೇ ಸಿಗ್ತಾ ಇರೋದಿಲ್ಲ, ಇಲ್ಲ ಯಾವುದಾದ್ರೂ ಒಂದು ರೀತಿಯ ಕೊರಗು ನಮ್ಮನ್ನು ಕಾಡ್ತಾ ಇರತ್ತೆ. ಅಂದ್ಕೊಳ್ತೀವಿ ನಾವು ಎಷ್ಟೆಲ್ಲ ಪ್ರಯತ್ನ ಪಟ್ಟರೂ ಕೂಡ ನಮ್ಮ ಜೀವನದಲ್ಲಿ ಏನೂ ಆಗ್ತಾ ಇಲ್ಲ, ನಮ್ಮ ಹಣೆಯ ಬರಹವೇ ಇಷ್ಟ, ಇಲ್ಲವೇ ನಮ್ಮ ಹೆಸರಿನಿಂದ ಏನಾದರೂ ಸಮಸ್ಯೆ ಇದೆಯಾ, ಇಲ್ಲ ನಮ್ಮ ಕರ್ಮಗಳಿಂದ ಈ ರೀತಿ ಆಗ್ತಾ ಇದೆಯಾ ಅನ್ನೋ ರೀತಿಲಿ ನಾವು ನಮ್ಮನ್ನು ಪ್ರಶ್ನೆ ಮಾಡ್ಕೊಳ್ತೀವಿ. ಹಾಗಾದರೆ ನಿಮಗೆ ಈ ವಿಡಿಯೋದ ಮೂಲಕ ನಿಮ್ಮ ಮನಸ್ಸಿನಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳಿಗೆ, ಪ್ರಶ್ನೆಗಳಿಗೆ ಪರಿಹಾರ ಖಂಡಿತ ಸಿಗುತ್ತೆ. ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡಿರೋದನ್ನು ಸಾಧನೆಯೂ ಕೂಡ ಮಾಡ್ತೀರಾ. ನಿಮ್ಮ ಕೆಲಸದಲ್ಲಿರುವ ಸಮಸ್ಯೆಗಳು, ಅಡ್ಡಿ ಆತಂಕಗಳು ಕೂಡ ನಿವಾರಣೆ ಆಗ್ತವೆ. ಹಾಗೆ ಯಾರೇ ಆಗಲಿ ನಿಮ್ಮ ಮೇಲೆ ಎಷ್ಟೇ ಕೆಟ್ಟ ಪರಿಣಾಮ ಬೀರಿದ್ರು ಕೂಡ ಆ ಪರಿಣಾಮ ಕೂಡ ದೂರ ಆಗಿ ನಿಮ್ಮ ಜೀವನದಲ್ಲಿ ನಿಮ್ಮ ಕೆಲಸದಲ್ಲಿರುವ ಅಡೆತಡೆಗಳು ನಿವಾರಣೆಯಾಗಿ ನೀವು ಮುಂದೆ ಹೋಗ್ತೀರಾ. ನಿಮ್ಮ ಜೀವನದಲ್ಲಿ ಏನನ್ನಾದರೂ ಒಂದು ಸಾಧನೆ ಮಾಡಿ ಸಫಲತೆಯನ್ನು ಕಂಡುಕೊಳ್ತೀರಾ. ಅಂಥದ್ದೊಂದು ಪ್ರಾಚೀನ ರಹಸ್ಯವನ್ನು ಇಲ್ಲಿ ತಿಳಿಸ್ತಾ ಇದ್ದೀನಿ. ನಿಮ್ಮ ಜೀವನವನ್ನು ಒಂದು ಒಳ್ಳೆಯ ರೀತಿಯಲ್ಲಿ ಬದಲಾಯಿಸಿಕೊಳ್ಳಲು ನಿಮಗೆ ಒಂದು ದಾರಿ ಸಿಗುತ್ತೆ. ಒಂದು ಕತೆ ಅಲ್ಲ, ಸನಾತನ ಪರಂಪರೆಯ ಒಂದು ಗುಪ್ತ ರಹಸ್ಯವಾಗಿದೆ, ಹಾಗೆ ಜ್ಞಾನವೂ ಕೂಡ ಆಗಿದೆ. ಗುರು ಶಿಷ್ಯರ ಪರಂಪರೆಯಂತೆ ಇದು ಕೂಡ ಮುಂದುವರಿತಾ ಇದೆ. ಈ ಸರಳ ವಿಧಿಯನ್ನು ಯಾರು ಬೇಕಾದರೂ ಮಾಡ್ಬೋದು, ಯಾವಾಗ ಬೇಕಾದರೂ ಮಾಡ್ಬೋದು. ಆದರೆ ಅಮಾವಾಸ್ಯೆ, ಹುಣ್ಣಿಮೆ ಮತ್ತು ಗುರುವಾರ, ಭಾನುವಾರದ ದಿನ ಮಾಡಿಕೊಂಡ್ರೆ ಬಹಳ ಪರಿಣಾಮಕಾರಿಯಾದ ಪ್ರಭಾವ ನಿಮ್ಮ ಜೀವನದ ಮೇಲೆ ಬೀರುತ್ತೆ. ಹಾಗೆ ನಿಮ್ಮ ಜೀವನದಲ್ಲಿರುವ ಎಲ್ಲ ರೀತಿಯ ನಕಾರಾತ್ಮಕತೆಯನ್ನು ದೂರ ಮಾಡಿಕೊಂಡು ನೀವು ಜೀವನದಲ್ಲಿ ಮುಂದೆ ಸಾಗ್ಬೋದು ಒಂದು ಒಳ್ಳೆಯ ಭವಿಷ್ಯದತ್ತ. ಇದು ಒಂದು ಶಕ್ತಿಶಾಲಿಯಾದ ಪರಿಹಾರವಾಗಿದೆ. ನೀವೇ ಆಶ್ಚರ್ಯ ಪಡ್ತೀರಾ ನಿಮ್ಮ ಜೀವನದಲ್ಲಿ ಬದಲಾದ ಬದಲಾವಣೆಯನ್ನು ಕಂಡು ಒಂದು ಒಳ್ಳೆಯ ರೀತಿಲಿ. ಹಾಗೆ ಇದಕ್ಕೆ ಬೇಕಾಗಿರುವುದು ಮೊದಲು ದೃಢವಾದ ನಂಬಿಕೆ, ನಂತರ ನೀವು ಗುರುವಿನಲ್ಲಾಗಿರ್ಬೋದು, ನೀವು ನಂಬಿದ ದೇವರಲ್ಲಾಗಿರ್ಬೋದು ಒಂದು ಸಮರ್ಪಣೆ ಅಂದರೆ ಶರಣಾಗತಿಯ ಭಾವ ಇರಬೇಕು. ನಂತರ ನೀರು ಬೇಕು, ನಂತರ ಉಪ್ಪು ಬೇಕು, ಮತ್ತು ನಿಮ್ಮ ಹೆಸರು ಬೇಕೇ ಬೇಕು. ಯಾಕಂದರೆ ಇದರಿಂದ ನಿಮ್ಮ ಆತ್ಮ ಆಗಿರ್ಬೋದು, ಹೆಸರಾಗಿರ್ಬೋದು, ನಿಮ್ಮ ವ್ಯಕ್ತಿತ್ವದ ಊರ್ಜೆಗಳನ್ನು ಶುದ್ಧ ಮಾಡ್ಕೊಳ್ಬೋದು. ನಿಮ್ಮ ಹೆಸರಿನ ಜೊತೆ ಸೇರಿರುವ ಪ್ರತಿಯೊಂದು ನಕಾರಾತ್ಮಕತೆಯನ್ನಾಗಿರ್ಬೋದು, ಹಾಗೆ ಕೆಲವು ಬಾಧೆಗಳನ್ನಾಗಿರ್ಬೋದು, ದೌರ್ಭಾಗ್ಯವನ್ನಾಗಿರ್ಬೋದು, ಇಲ್ಲ ಬೇರೆ ಜನರ ಒತ್ತಡ, ಕಿರಿಕಿರಿ, ಅವರ ಕೆಟ್ಟ ದೃಷ್ಟಿಯನ್ನಾಗಿರ್ಬೋದು, ನೀವು ಈ ನೀರಿನಲ್ಲಿ ಎಲ್ಲವೂ ಈ ನೀರಿನಲ್ಲಿ ಸೇರಿ ವಿಲೀನಗೊಳ್ತವೆ. ಪರಿಹಾರವನ್ನು ನಾನು ಬಹಳ ಜನರಿಗೆ ತಿಳಿಸಿದ್ದೆ. ಅವರೆಲ್ಲರೂ ಕೂಡ ಇದರಿಂದ ಒಳ್ಳೆಯ ರಿಸಲ್ಟನ್ನು ಕಂಡುಕೊಂಡಿದ್ದಾರೆ. ಹಾಗೆ ನನಗೆ ಮರಳಿ ಫೋನ್ ಮಾಡಿ ಧನ್ಯವಾದಗಳನ್ನು ತಿಳಿಸಿದ್ದಾರೆ. ಹಾಗಾಗಿ ನೀವು ಕೂಡ ಕೆಲವರು ಕೇಳಿದ್ರಿ. ಹಾಗಾಗಿ ನಿಮ್ಮಲ್ಲಿರುವ ಹಾಗೆ ನಿಮ್ಮ ಹೆಸರಿನ ಜೊತೆ ಸೇರಿರುವ ನಕಾರಾತ್ಮಕತೆಯನ್ನಾಗಿರ್ಬೋದು, ನಿಮ್ಮ ಜೀವನದ ಜೊತೆ ಸೇರಿರುವ ನಕಾರಾತ್ಮಕ ಜನರನ್ನಾಗಿರ್ಬೋದು, ನಕಾರಾತ್ಮಕತೆಯನ್ನಾಗಿರ್ಬೋದು ದೂರ ಮಾಡ್ಕೊಳ್ಳೋಕ್ಕೆ ಇದು ಅತ್ಯಂತ ಸರಳ ಹಾಗೆ ಚಮತ್ಕಾರಿ ಉಪಾಯವಾಗಿದೆ. ನಂಬಿಕೆಯಿಂದ ಮಾಡ್ಕೊಳ್ಬೇಕು. ಹಾಗಾಗಿ ಸ್ವಲ್ಪ ವಿವರಣೆಯನ್ನು ನಾನು ಕೊಟ್ಟೇ ಕೊಡ್ತೀನಿ. ಯಾಕಂದರೆ ಉಪ್ಪಾಗಿರ್ಬೋದು, ನೀರಾಗಿರ್ಬೋದು, ಇದು ಯಾವ ರೀತಿ ಮಹಾ ಕೆಲಸ ಮಾಡುತ್ತೆ ಅಂತ ಕೇಳೋರು ಇದ್ದಾರೆ, ಇದೆಲ್ಲ ಮೂಢನಂಬಿಕೆ ಅಂತೇಳಿ ಅಂದ್ಕೊಳ್ಳೋರು ಇದ್ದಾರೆ. ಹಾಗಾಗಿ ಇಲ್ಲಿ ಉಪ್ಪಿನ ಹಾಗೆ ನೀರಿನ ಮಹತ್ವವನ್ನು ಕೂಡ ಇಲ್ಲಿ ನಾನು ಸ್ವಲ್ಪ ವಿವರಿಸಿದ್ದೀನಿ. ಹಾಗೆ ನಿಮ್ಮ ಹೆಸರಿನ ಮಹತ್ವವನ್ನು ಕೂಡ ವಿವರಿಸ್ತಾ ಇದ್ದೀನಿ. ನಿಮ್ಮ ಗುರುತೇ ಈ ನಿಮ್ಮ ಹೆಸರಾಗಿರುತ್ತೆ. ಹಾಗಾಗಿ ಅದು ನಿಮಗೆ ಶ್ರೇಯಸ್ಸನ್ನು ನೀಡಲಿಕ್ಕೂ ಕೂಡ ಸಹಾಯ ಮಾಡುತ್ತೆ. ನಿಮ್ಮ ವ್ಯಕ್ತಿತ್ವ ಆಗಿರ್ಬೋದು, ನಿಮ್ಮನ್ನಾಗಿರ್ಬೋದು, ನಿಮ್ಮ ಕೆಲಸವನ್ನಾಗಿರ್ಬೋದು ಗುರುತಿಸಿಕೊಳ್ಳೋಕ್ಕೆ ಈ ಹೆಸರು ಕಾರಣವಾಗಿರುತ್ತೆ. ಒಟ್ಟಾರೆಯಾಗಿ ನಿಮ್ಮ ಹೆಸರಿದೆಯಲ್ಲ, ಅದು ಕೂಡ ನಿಮ್ಮ ಭಾಗ್ಯವನ್ನು ಬದಲಾಯಿಸುತ್ತೆ. ಸಮೃದ್ಧಿ, ಆರೋಗ್ಯ, ಒಳ್ಳೆಯ ಜೀವನ ನಿಮ್ಮದಾಗುವಂತೆ ಮಾಡುತ್ತೆ. ನಿಮ್ಮ ಕಡೆ ಆಕರ್ಷಣೆ ಮಾಡಿಕೊಳ್ಳುತ್ತೆ ಕೆಲವು ಒಳ್ಳೆಯದನ್ನು, ಒಳ್ಳೆಯ ವಿಚಾರಗಳನ್ನು, ಒಳ್ಳೆಯ ಸಮೃದ್ಧಿನ. ಇದು ಕೆಲವರಿಗೆ ಅವಿಶ್ವಾಸದಂತೆ ಅನ್ನಿಸ್ಬೋದು, ಆದರೆ ನಮ್ಮ ಋಷಿ ಮುನಿಗಳು, ನಮ್ಮ ಪೂರ್ವಜರು ಪ್ರಕೃತಿಯ ಶಕ್ತಿಗಳನ್ನು ಅರ್ತಿದ್ರು. ಅಂದರೆ ಈ ಬ್ರಹ್ಮಾಂಡದ ಪ್ರತಿ ವಸ್ತುವಿನಲ್ಲೂ ಒಂದು ಊರ್ಜೆ ಇದೆ, ಒಂದು ಚೇತನ ಶಕ್ತಿ ಇದೆ. ಆ ಊರ್ಜೆಗಳ ಸರಿಯಾದ ಉಪಯೋಗ ಅಸಂಭವವನ್ನು ಕೂಡ ಸಂಭವವಾಗಿಸುತ್ತದೆ. ಇವತ್ತಿನ ಪರಿಹಾರದಲ್ಲಿ ನೀವು ಕೇವಲ ನೀರಿನಲ್ಲಿ ನಿಮ್ಮ ಹೆಸರನ್ನು ಹಾಕ್ತಾ ಇಲ್ಲ, ನಿಮ್ಮ ಜೀವನದಲ್ಲಿರುವ ನಕಾರಾತ್ಮಕತೆಯನ್ನು, ಕೆಡುಕನ್ನು, ಕೆಟ್ಟ ಜನರನ್ನು ದೂರ ಮಾಡಿಕೊಂಡು ನಿಮ್ಮ ಜೀವನವನ್ನು ಒಂದು ಹೊಸ ರೀತಿ ಪ್ರಾರಂಭವನ್ನು ಮಾಡ್ತಾ ಇದ್ದೀರಾ. ಇಲ್ಲಿ ಹೇಳ್ತಾ ಇರುವ ವಸ್ತುಗಳು ಕೇವಲ ಪದಾರ್ಥಗಳಲ್ಲ, ಊರ್ಜೆಯ ಸ್ವರೂಪವಾಗಿವೆ. ನಿಮ್ಮ ವಿಚಾರ, ನಿಮ್ಮ ವ್ಯಕ್ತಿತ್ವ, ನಿಮ್ಮ ಭಾವನೆಗಳು ಎಲ್ಲವೂ ಊರ್ಜೆಗಳ ಭಿನ್ನವಾದ ರೂಪಗಳಾಗಿವೆ. ಈ ಊರ್ಜೆಗಳು ಎರಡು ರೀತಿಯಲ್ಲಿ ಇರ್ತವೆ, ಒಂದು ನಕಾರಾತ್ಮಕ, ಇನ್ನೊಂದು ಸಕಾರಾತ್ಮಕ. ನಿಮ್ಮ ಜೀವನದಲ್ಲಿ ಸಕಾರಾತ್ಮಕ ಊರ್ಜೆಗಳು ಹೆಚ್ಚಿದ ಹಾಗೆ ನಿಮ್ಮ ಜೀವನದಲ್ಲಿ ಎಲ್ಲವೂ ಒಳ್ಳೆಯ ರೀತಿಯಲ್ಲಿ ಬದಲಾಗ್ತಾ ಹೋಗುತ್ತೆ. ಅನಾರೋಗ್ಯದ ಸಮಸ್ಯೆಯಿಂದ ದೂರವಾಗೋದು, ಒಳ್ಳೆಯ ಆರೋಗ್ಯವನ್ನು ಪಡ್ಕೊಳ್ಳೋದು, ಸಂಪತ್ತನ್ನು ಅಭಿವೃದ್ಧಿಪಡಿಸ್ಕೊಳ್ಳೋದು, ಒಳ್ಳೆಯ ಕೆಲಸ, ಒಳ್ಳೆಯ ಜೀವನ, ಒಳ್ಳೆಯ ಸಂತೋಷ, ನೆಮ್ಮದಿ, ಸುಖ. ಅಂದರೆ ನೀವು ಎಷ್ಟು ಸಕಾರಾತ್ಮಕವಾಗಿ ಯೋಚಿಸ್ತಾ ಹೋಗ್ತೀರೋ ಒಳ್ಳೆಯ ಪ್ರಭಾವ, ಒಳ್ಳೆಯ ಜನರು, ಒಳ್ಳೆಯದು ನಿಮ್ಮ ಕಡೆ ಆಕರ್ಷಣೆ ಆಗ್ತಾ ಹೋಗುತ್ತೆ ಅಂತ ಅರ್ಥ. ಅದೇ ನಿಮ್ಮ ಜೀವನದ ಮೇಲೆ ಯಾವುದಾದ್ರೂ ಒಂದು ನಕಾರಾತ್ಮಕತೆ ಪ್ರಭಾವ ಬೀರಿದೆ, ಯಾರೋ ಜನರು ಕೆಟ್ಟ ಪ್ರಭಾವವನ್ನು ಬೀರಿದ್ದಾರೆ, ಇದರಿಂದ ನಿಮ್ಮ ಜೀವನದ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅಂದರೆ ನೀವು ಅಂದ್ಕೊಂಡಿದ್ದ ಕೆಲಸದಲ್ಲೆಲ್ಲ ಅಡೆತಡೆ ಆಗ್ತಾ ಇರುತ್ತೆ. ನಿಮ್ಮಲ್ಲೂ ಕೂಡ ಆಲಸ್ಯ, ಸೋಮಾರಿತನ, ಏನು ಮಾಡಬೇಕಾದ್ರೂ ಮುಂದೆ ಹೋಗಲಿಕ್ಕೆ ಸಾಧ್ಯನೇ ಆಗೋದಿಲ್ಲ. ಏನೋ ಒಂದು ರೀತಿ ಏನೋ ಕಳ್ಕೊಂಡಿದ್ದ ಅನುಭವ ಆಗ್ತದೆ. ಎಲ್ಲ ವಿಚಾರದಲ್ಲೂ ಅಸಮಾಧಾನ, ಯಾವುದೇ ರೀತಿ ಸಂಬಂಧಗಳು ಸರಿ ಇರೋದಿಲ್ಲ, ಮನೆಯಲ್ಲಿ ಕಿರಿಕಿರಿ ಆಗೋದು, ಎಲ್ಲೇ ಹೋದರೂ ಕಿರಿಕಿರಿಯ ಅನುಭವ ಆಗೋದು, ಯಾವುದೂ ಸರಿ ಇಲ್ಲ ಅಂತೇಳಿ ಅನಿಸೋದು. ಇದೇ ನಕಾರಾತ್ಮಕತೆಯ ಭಾವ ನಿಮ್ಮನ್ನು ಕೆಲವೊಮ್ಮೆ ಆವರಿಸಿರುತ್ತೆ. ಪದೇ ಪದೇ ಆರೋಗ್ಯದ ಸಮಸ್ಯೆ ಉಂಟಾಗೋದು, ಅನವಶ್ಯಕ ಖರ್ಚುಗಳು ಹೆಚ್ಚಾಗೋದು, ಈ ರೀತಿ ಎಲ್ಲ ನಡೀತಾ ಇದೆ ಅಂದರೆ ಇದಕ್ಕೆ ನಕಾರಾತ್ಮಕತೆ ಆಗಿರ್ಬೋದು, ಕೆಟ್ಟ ಜನರ ದೃಷ್ಟಿ ಆಗಿರ್ಬೋದು, ಇಲ್ಲ ನಿಮ್ಮಲ್ಲೇ ಕೆಲವೊಂದು ಸಾರಿ ಮೂಡುವ ಕೆಟ್ಟ ಆಲೋಚನೆಗಳು, ನಕಾರಾತ್ಮಕತೆ, ನನ್ನಿಂದ ಏನೂ ಆಗೋದಿಲ್ಲ, ಎಲ್ಲ ಅಸಂಭವ ಇಲ್ಲಿ ಅಂದ್ಕೊಳ್ಳೋ ವಿಚಾರದಿಂದ ಆಗಿರ್ಬೋದು, ಈ ರೀತಿಯಾಗಿ ನಿಮ್ಮ ಜೀವನದ ಮೇಲೆ ಪರಿಣಾಮ ಬೀರ್ತವೆ. ಕೆಲವು ಜನರ ದೃಷ್ಟಿ ದೋಷದಿಂದ ನಾವು ಜೀವನದಲ್ಲಿ ತುಂಬ ಕಷ್ಟವನ್ನು ಅನುಭವಿಸ್ತಾ ಇರ್ತೀವಿ, ಹಾಗೆ ನಷ್ಟವನ್ನು ಕೂಡ ಅನುಭವಿಸ್ತಾ ಇರ್ತೀವಿ. ಇಲ್ಲವೇ ನೀವಿರುವ ಜಾಗ ಆಗಿರ್ಬೋದು, ನಿಮ್ಮ ಸುತ್ತಮುತ್ತ ಇರುವ ಜನರಿಂದ, ವಾತಾವರಣದಿಂದ ಕೂಡ ಕೆಲವೊಂದು ಸಾರಿ ನಕಾರಾತ್ಮಕತೆಯ ಪ್ರಭಾವ ಬೀರ್ತಾ ಇರುತ್ತೆ. ಹಾಗೆ ನೀವು ಕೆಲಸ ಮಾಡುವ ಜಾಗದಲ್ಲೂ ಆಗಿರ್ಬೋದು, ಇಲ್ಲ ಹಿಂದಿನ ಜನ್ಮದ ಸಂಚಿತ ಕರ್ಮದ ರೂಪದಲ್ಲೂ ಕೂಡ ನಿಮ್ಮ ಜೊತೆ ಈ ರೀತಿಯ ಒಂದು ನಕಾರಾತ್ಮಕ ಭಾವ ಅಂಟಿಕೊಂಡು ಬಂದಿರತ್ತೆ. ಇಂತಹ ನಕಾರಾತ್ಮಕ ಊರ್ಜೆಗಳು ಒಂದು ಅದೃಶ್ಯ ನೆರಳಿನಂತೆ ನಿಮ್ಮನ್ನು ಹಿಂಬಾಲಿಸ್ತಾ ಇರ್ತವೆ. ಹಾಗೆ ನಿಮ್ಮ ಸುತ್ತ ಇರುವ ಒಂದು ಔರ ಅಂದರೆ ಪ್ರಭಾವ, ಶೋಭೆಯ ಊರ್ಜೆಯ ಮಂಡಲಕ್ಕೆ ಅಂಟ್ಕೊಂಡಿರ್ತವೆ. ಹಾಗಾಗಿ ಒಂದೊಂದ್ಸರಿ ನಮ್ಮ ಸುತ್ತ ಇರುವ ನಮ್ಮಲ್ಲಿರುವ ಔರ ಶುದ್ಧೀಕರಣಗೊಳ್ದಿದ್ದಾಗಲೂ ಕೂಡ ನಕಾರಾತ್ಮಕ ಪ್ರಭಾವಕ್ಕೆ ನಾವು ಬೇಗನೆ ಒಳಗಾಗ್ಬಿಡ್ತೀವಿ. ಹಾಗಾಗಿ ನಮ್ಮ ಔರ ಯಾವಾಗಲೂ ದೃಢವಾಗಿರಬೇಕು, ಆತ್ಮವಿಶ್ವಾಸದಿಂದ ತುಂಬಿರಬೇಕು. ಆಗ ಮಾತ್ರ ನಮ್ಮ ಸುತ್ತ ಒಂದು ಶೋಭೆ, ದೈವಿ ಶಕ್ತಿಗಳ ಊರ್ಜೆಗಳು, ಒಂದು ಪ್ರಭಾವ ಮಂಡಲ ಊರ್ಜೆಗಳು ತುಂಬ ಜಾಗೃತಗೊಳ್ತವೆ. ಇದರಿಂದ ನಮ್ಮ ಜೀವನದಲ್ಲಿ ನಮಗೆ ಯಾವುದೇ ರೀತಿ ಹಾನಿ ಆಗೋದಿಲ್ಲ. ಇದೇ ನಕಾರಾತ್ಮಕ ಊರ್ಜೆಗಳು ನಿಮ್ಮ ಹೆಸರಿನ ಮೇಲೂ ಕೂಡ ಪ್ರಭಾವ ಬೀರ್ತವೆ. ನಮ್ಮ ಹಿಂದೂ ಧರ್ಮದಲ್ಲಿ ಹೆಸರು ಕೇವಲ ಒಂದು ಕೂಗಲ್ಲ, ಶಬ್ದವಲ್ಲ, ಅದು ಒಂದು ಮಂತ್ರದ ಸಮಾನವಾಗಿದೆ. ನಿಮ್ಮ ಹೆಸರು ಹೇಳಬೇಕಾದ್ರೆ ಒಂದು ಊರ್ಜೆ, ಒಂದು ಧ್ವನಿ ಉತ್ಪನ್ನ ಮಾಡುತ್ತೆ. ಆ ಧ್ವನಿಯಿಂದ ಒಂದು ಕಂಪನ ಉಂಟಾಗತ್ತೆ. ಆ ಕಂಪನ ನಿಮ್ಮ ದೇಹದಲ್ಲಿರುವ ಊರ್ಜಾ ಕ್ಷೇತ್ರದ ಮೇಲೆ ಪರಿಣಾಮ ಬೀರುತ್ತೆ. ಹಾಗಾಗಿ ನಿಮ್ಮ ಹೆಸರನ್ನ ಪ್ರೇಮದಿಂದ ಕೂಗಿದಾಗ ಅದು ಒಂದು ರೀತಿಯ ಸಕಾರಾತ್ಮಕ ಕಂಪನ ಬೀರುತ್ತೆ. ಅದೇ ನಿಮ್ಮ ಹೆಸರನ್ನ ಯಾರಾದರೂ ದ್ವೇಷದಿಂದ, ಅಸೂಯೆಯಿಂದ, ಹೊಟ್ಟೆ ಕಿಚ್ಚಿನ ಭಾವದಿಂದ, ಇಲ್ಲ ಕೋಪದಿಂದ ಕೂಗಿದಾಗ ಅದು ಅದರದ್ದೇ ಆದ ನಕಾರಾತ್ಮಕ ಪ್ರಭಾವವನ್ನು, ಕಂಪನವನ್ನು ಬಿಡುಗಡೆ ಮಾಡುತ್ತೆ. ಅದು ನೇರವಾಗಿ ನಿಮ್ಮ ಹೆಸರಿನ ಮೇಲೆ ಪರಿಣಾಮ ಬೀರುತ್ತೆ. ಹಾಗಾಗಿ ನಿಮ್ಮ ಮಕ್ಕಳ ಹೆಸರನ್ನು ನೀವು ಕರಿತಾ ಇದ್ದೀರ ಅಂದರೆ ಯಾವುದೇ ಕಾರಣಕ್ಕೂ ಕೋಪದಿಂದ, ಉದ್ವಿಗ್ನತೆಯಿಂದ, ಇಲ್ಲ ಇನ್ಯಾವುದೋ ರೀತಿ ಬೇಜಾರಿನಿಂದ ಕರಿಬಾರ್ದು. ಯಾವಾಗಲೂ ಅವರಿಗೊಂದು ಹೆಸರನ್ನು ಇಟ್ಟಿದ್ದೀರ ಅಂದರೆ ಯಾವಾಗಲೂ ಆ ಹೆಸರನ್ನು ಪ್ರೇಮಪೂರ್ವಕವಾಗಿ ಒಂದು ಸಕಾರಾತ್ಮಕ ದೃಷ್ಟಿಕೋನದಿಂದನೇ ಕೂಗಬೇಕು. ಯಾಕಂದರೆ ಆ ಹೆಸರು ಕೇವಲ ಒಂದು ಧ್ವನಿಯಲ್ಲ, ಒಂದು ಕೂಗಲ್ಲ, ಅದು ಒಂದು ಕಂಪನ. ಅಂದರೆ ಅದು ಒಂದು ಊರ್ಜೆಗಳನ್ನು ಬಿಡುಗಡೆ ಮಾಡುತ್ತೆ. ಆ ಊರ್ಜೆಗಳ ಮೂಲಕವೇ ಹೋಗಿ ಆ ಹೆಸರು ಅವರಿಗೆ ತಲುಪುತ್ತಲ್ಲ. ಹಾಗಾಗಿ ನಿಮ್ಮ ಧ್ವನಿಯ ಮೂಲಕ ಅವರಿಗೆ ಒಂದು ಒಳ್ಳೆಯ ಮೆಸೇಜ್ ಇರಬೇಕು. ಆ ರೀತಿಯಾಗಿ ನೀವು ಅವ್ರನ್ನ ಕೂಗಬೇಕು. ಅದು ಕೂಡ ಅವರಲ್ಲಿ ಸಕಾರಾತ್ಮಕತೆಯನ್ನು ಹೆಚ್ಚಿಸುತ್ತೆ ಅನ್ನೋದು ಆ ಹೆಸರಿನ ಮಹತ್ವವಾಗಿದೆ ಸ್ನೇಹಿತರೆ. ಹಾಗಾಗಿ ಇಲ್ಲಿ ನಾನು ಸಣ್ಣದಾಗಿ ಹೆಸರು ಯಾಕೆ ಅಷ್ಟು ಮಹತ್ವ ಅನ್ನೋದು ವಿವರಣೆಯನ್ನು ಕೊಟ್ಟಿದ್ದೀನಿ. ಯಾಕಂದರೆ ನಮ್ಮನ್ನು ಒಂದು ಹೆಸರಿನಿಂದಲೇ ಗುರುತಿಸೋದು, ನಮ್ಮ ವ್ಯಕ್ತಿತ್ವವನ್ನಾಗಿರ್ಬೋದು, ನಮ್ಮ ಕೆಲಸವನ್ನಾಗಿರ್ಬೋದು, ಯಾವುದನ್ನೇ ಆಗಿರ್ಬೋದು, ಒಂದು ಪ್ರಖ್ಯಾತಿ ವಿಖ್ಯಾತಿ ಎಲ್ಲವನ್ನ ಕೂಡ ನಮ್ಮ ಹೆಸರಿನಿಂದಲೇ ಗುರುತಿಸೋದು. ನಮಗೆ ಸಿಗೋ ಗೌರವ ಕೂಡ ಆ ಹೆಸರಿಂದಲೇ ನಮಗೆ ಸಿಗೋದು. ಹಾಗಾಗಿ ನಾವು ಮಾಡೋ ಕೆಲಸ, ಸಾಧನೆ ಎಲ್ಲವೂ ಕೂಡ ನಮ್ಮ ಹೆಸರಿನ ಮೂಲಕವೇ ಅಂಟ್ಕೊಂಡಿರತ್ತೆ. ಹಾಗಾಗಿ ಆ ಹೆಸರನ್ನ ಒಂದು ಒಳ್ಳೆಯ ಸಕಾರಾತ್ಮಕ ದೃಷ್ಟಿಕೋನದಿಂದಲೇ ನಾವು ಹೇಳಬೇಕು, ಹಾಗೆ ಯಾರನ್ನಾದರೂ ಕೂಗಬೇಕು. ಹಾಗೆ ನೀವು ಯಾರದ್ದಾದ್ರೂ ಹೆಸರನ್ನ, ಮಕ್ಕಳ ಹೆಸರನ್ನ ಕೋಪದಿಂದ, ಇಲ್ಲ ಯಾವುದೋ ಒಂದು ಜಿಗುಪ್ಸೆಯಿಂದ ಯಾಕಪ್ಪ ಈ ರೀತಿ ಆಯಿತು, ಏನೋ ಒಂದು ರೀತಿ ನಕಾರಾತ್ಮಕ ಭಾವದಿಂದ ಕೂಗ್ತಾ ಇದ್ದಾಗ ಅದೇ ರೀತಿ ಕಂಪನಗಳು ಅಲ್ಲಿ ಬಿಡುಗಡೆಯಾಗುತ್ತೆ. ಅದೇ ರೀತಿ ಆ ಹೆಸರಿನ ಮೇಲೆ ಅದು ಒಂದು ಕೆಟ್ಟ ಪ್ರಭಾವವನ್ನು, ನಕಾರಾತ್ಮಕ ಪ್ರಭಾವವನ್ನು ಬೀರುತ್ತೆ ಅನ್ನೋದು ಕೂಡ ಇಲ್ಲಿ ಒಂದು ಮುಖ್ಯವಾದ ವಿಚಾರವಾಗಿರುತ್ತೆ ಸ್ನೇಹಿತರೆ. ಅಂದರೆ ದಿನದಲ್ಲಿ ಎಷ್ಟು ಬಾರಿ ನಿಮ್ಮ ಹೆಸರಿನಿಂದ ನೀವು ಕರೆಯಲ್ಪಡ್ತೀರಾ, ಇಲ್ಲ ನೀವು ನಿಮ್ಮ ಮಕ್ಕಳನ್ನು ಕರಿತೀರಾ ಅಲ್ವಾ? ಹಾಗಾಗಿ ಆ ಹೆಸರು ಕೂಡ ಅಷ್ಟೇ ಮುಖ್ಯ. ನೀವು ಎಷ್ಟು ಸಾರಿ ಆ ಹೆಸರನ್ನು ಕೂಗ್ತೀರೋ ಅಷ್ಟು ಬಾರಿ ಕೂಡ ಅದರಲ್ಲಿ ಒಂದು ಶುದ್ಧ ಭಾವನೆ ಇರಬೇಕು. ಹೆಸರು ಬಹಳ ಮುಖ್ಯ. ಕೆಲವು ಜನರ ನಕಾರಾತ್ಮಕ ಊರ್ಜೆಗಳು ನಮ್ಮ ಹೆಸರಿನ ಜೊತೆ ಜೋಡಣೆ ಆಗ್ಬಿಡ್ತವೆ. ಹಾಗೆ ನಮ್ಮ ಹೆಸರು ಒಂದು ಶಕ್ತಿ ಆಗಬೇಕು, ಇಲ್ಲವೆಂದರೆ ಅದೇ ನಮ್ಮ ಹೆಸರು ನಮ್ಮ ದುರ್ಬಲತೆಗೆ ಕಾರಣವಾಗ್ಬಿಡುತ್ತೆ. ಈ ರೀತಿ ಆಗ್ಬಿಟ್ರೆ ನಿಮ್ಮ ಹೆಸರಿನ ಮಾಧ್ಯಮದಿಂದ ಈ ನಿಮ್ಮ ಜೀವನದಲ್ಲಿ ನಿಮ್ಮ ಮುಂದೆ ಸಿಗಬೇಕಾಗಿರುವ ಎಲ್ಲ ಒಳ್ಳೆಯದನ್ನು ದೂಷಿತಗೊಳಿಸಲಿಕ್ಕೆ ಶುರು ಮಾಡಿಬಿಡುತ್ತೆ. ಹಾಗಾಗಿ ಈ ಸಮಯದಲ್ಲಿ ನಮ್ಮ ಋಷಿ ಮುನಿಗಳಾಗಿರ್ಬೋದು, ನಮ್ಮ ಪೂರ್ವಜರಾಗಿರ್ಬೋದು ನಮ್ಮ ನೆನಪಿಗೆ ಬರ್ತಾರೆ. ಪ್ರಕೃತಿಯಲ್ಲೇ ಎಲ್ಲ ಸಮಸ್ಯೆಗಳ ಪರಿಹಾರವನ್ನು ಅವರು ಆವಾಗಲೇ ಕಂಡುಕೊಂಡಿದ್ರು. ಹಾಗಾಗಿ ಈ ಪ್ರಕೃತಿಯಲ್ಲಿ ಶುದ್ಧೀಕರಣದ ಹಾಗೂ ನಕಾರಾತ್ಮಕತೆಯನ್ನು ಹೀರಿಕೊಳ್ಳುವ ಕ್ಷಮತೆಯನ್ನು ಹೊಂದಿದ ಪದಾರ್ಥಗಳಿದಾವೆ ಅಂಥೇಳಿ ಆಗಲೇ ನಮ್ಮ ಋಷಿ ಮುನಿಗಳು, ನಮ್ಮ ಪೂರ್ವಜರು ಈ ಸತ್ಯವಾದ ವಿಚಾರವನ್ನು, ವಾಸ್ತವವನ್ನು ಕಂಡುಕೊಂಡಿದ್ರು. ಇದರಲ್ಲಿ ಪ್ರಮುಖವಾದದ್ದು ನೀರು ಮತ್ತು ಉಪ್ಪು. ಅಂದರೆ ನೀರು ಜೀವಜಲವಾಗಿದೆ. ನೀರಿಲ್ಲ ಅಂದರೆ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಇಲ್ಲಿ ಪ್ರತಿ ಪವಿತ್ರ ಕಾರ್ಯದ ಮೊದಲು ಈ ನೀರಿನಿಂದಲೇ ನಾವು ಶುದ್ಧ ಮಾಡೋದು, ಹಾಗೆ ಪೂಜೆ ಮಾಡೋದು, ಅಭಿಷೇಕ ಮಾಡೋದಾಗಿರ್ಬೋದು. ಹಾಗೆ ಆ ನೀರಿಗೆ ಅಂಥದ್ದೊಂದು ಅದ್ಭುತ ಶಕ್ತಿ ಇದೆ, ಅಂದರೆ ಸ್ಮರಣೆ ಶಕ್ತಿ ಇದೆ. ನೀರನ್ನು ಕೈಯಲ್ಲಿ ಹಿಡಿದು ನಾವೇನೇ ಹೇಳಿದ್ರು ಕೂಡ ಅದು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಹಾಗಾಗಿ ದೇವರಿಗೆ ಅಭಿಷೇಕ ಮಾಡಿದಾಗ ಆ ನೀರನ್ನು ನಮ್ಮ ಮೇಲೆ ಪ್ರೋಕ್ಷಣೆ ಮಾಡಿಕೊಂಡಾಗ ಆ ದೈವಿ ಅಂಶಗಳ ಸಕಾರಾತ್ಮಕ ಊರ್ಜೆಗಳು ನಮ್ಮ ದೇಹದ ಮೇಲೆ ಪ್ರವಹಿಸ್ತವೆ. ಇದರಿಂದ ನಮ್ಮಲ್ಲಿರುವ ನಕಾರಾತ್ಮಕತೆ ದೂರವಾಗಿ ನಮ್ಮಲ್ಲಿ ಸದೃಢತೆ ಬರುತ್ತೆ. ಅದನ್ನು ತೀರ್ಥವಾಗಿ ತಗೊಂಡಾಗ ನಮ್ಮ ದೇಹದಲ್ಲಿರುವ ನಕಾರಾತ್ಮಕತೆ ಹೊರಗೆ ಹೋಗುತ್ತೆ, ನಮ್ಮಲ್ಲಿ ದೈವಿಕ ಗುಣಗಳು ಆವಾಹನೆ ಆಗ್ತವೆ. ಹಾಗೆ ಗಂಗೆ, ಯಮುನೆ, ಸರಸ್ವತಿ ನದಿಗಳು ಕೂಡ ಪವಿತ್ರವಾಗಿದಾವಲ್ವಾ? ಅನೇಕ ನದಿಗಳು ಜಲದ ಸ್ವರೂಪವಾಗಿದ್ದಾವೆ ಅಲ್ವಾ? ನಮ್ಮ ಪ್ರತಿ ಭಾವನೆಗಳನ್ನು, ನಮ್ಮ ಪ್ರತಿ ಶಕ್ತಿಯ ಊರ್ಜೆಗಳನ್ನು ಸೆಳೆದುಕೊಳ್ಳುವ, ಸಂಗ್ರಹಣೆ ಮಾಡಿಕೊಳ್ಳುವ ಶಕ್ತಿ ಆ ನೀರಿಗಿರುತ್ತೆ. ಹಾಗಾಗಿ ನೀರು ಒಂದು ಪವಿತ್ರವಾದ ಜೀವಜಲವಾಗಿದೆ. ನೀವು ನೀರನ್ನು ಕೈಯಲ್ಲಿ ಹಿಡಿದು ಪ್ರೇಮದಿಂದ ನೋಡಿದಾಗ, ಅದರಲ್ಲಿ ನಿಮ್ಮ ಇಚ್ಛೆಗಳನ್ನು ಹೇಳ್ಕೊಂಡಾಗ ಅದು ನಿಮ್ಮ ಊರ್ಜೆಗಳನ್ನು ಅದು ಸಮ್ಮಿಳಿತಗೊಳಿಸ್ಕೊಳ್ಳುತ್ತೆ ತನ್ನಲ್ಲಿ. ಅದಕ್ಕೆ ಪ್ರತಿಯಾಗಿ ನಿಮಗೆ ಅದೇ ಭಾವನೆಯನ್ನು ವ್ಯಕ್ತಪಡಿಸುತ್ತೆ. ಅದೇ ರೀತಿ ನೀವು ನೀರನ್ನು ಕೈಯಲ್ಲಿ ಹಿಡಿದು ಏನು ಬೈಯೋದಾಗಿರ್ಬೋದು, ಕೋಪದಿಂದ ವರ್ತನೆ ಮಾಡೋದಾಗಿರ್ಬೋದು, ಈ ರೀತಿ ಏನಾದರೂ ಮಾಡಿದಾಗ ಅದನ್ನು ಕೂಡ ತನ್ನ ಕಡೆ ಆಕರ್ಷಣೆ ಮಾಡ್ಕೊಳ್ಳುತ್ತೆ, ತನ್ನಲ್ಲಿ ಸಮ್ಮಿಲನಗೊಳಿಸ್ಕೊಳ್ಳುತ್ತೆ. ಅದೇ ರೀತಿ ಅದು ಮತ್ತೆ ನಿಮಗೆ ಅದನ್ನೇ ಮರಳಿ ಕೊಡುತ್ತೆ. ನೀರಿನಲ್ಲೂ ಕೂಡ ಇಂಥ ಶಕ್ತಿ ಇದೆ. ನೀರಿನ ಬಗ್ಗೆ ಕೂಡ ನಾನಿಲ್ಲಿ ಸಣ್ಣದಾಗಿ ನಿರೂಪಣೆಯನ್ನು ಕೊಟ್ಟಿದ್ದೀನಿ. ಯಾಕಂದರೆ ಮುಂದೆ ನೀವು ಮಾಡ್ತಾ ಇರುವ ಒಂದು ಸರಳ ಪರಿಹಾರಕ್ಕೆ ನಿಮಗೆ ನೀರು ಅಷ್ಟೆಲ್ಲ ಮಾಡುತ್ತಾ, ಉಪ್ಪು ಅಷ್ಟೆಲ್ಲ ಪರಿಣಾಮಕಾರಿಯಾದ ರಿಸಲ್ಟ್ ಕೊಡುತ್ತಾ ಅನ್ನುವ ಅನುಮಾನಕ್ಕೆ ಇದು ಪರಿಹಾರವಾಗಿರುತ್ತೆ. ಹಾಗಾಗಿ ಅದನ್ನು ತಿಳ್ಕೊಂಡು ನೀವು ಆ ಪರಿಹಾರವನ್ನು ಮಾಡಿಕೊಂಡಾಗ ನಂಬಿಕೆಯಿಂದ ಮಾಡ್ಕೊಳ್ತೀರಾ. ಹಾಗೆ ಅದರಲ್ಲಿ ನಿಮ್ಗೆ ಅವಾಗ ಖಂಡಿತ ಒಂದು ಫಲ ಸಿಗುತ್ತೆ, ರಿಸಲ್ಟ್ ಸಿಗುತ್ತೆ. ಹಾಗಾಗಿ ಇದನ್ನೆಲ್ಲ ನಾನು ಸಣ್ಣದಾಗಿ ವಿಶ್ಲೇಷಣೆ ಮಾಡಿ ನಿಮಗೆ ತಿಳಿಸ್ತಾ ಇದ್ದೀನಿ. ಹಾಗಾಗಿ ನೀರನ್ನು ನೀವು ಕೈಯಲ್ಲಿ ಹಿಡಿದು ಒಂದು ಮಂತ್ರವನ್ನು ಪಠಿಸಿದಾಗ ಆ ಮಂತ್ರವನ್ನು, ಹಾಗೆ ಆ ಮಂತ್ರವನ್ನು ನೀವು ಯಾವ ಉದ್ದೇಶದಿಂದ ಪಠಿಸ್ತಾ ಇದ್ದೀರಲ್ಲ ಆ ಸಕಾರಾತ್ಮಕ ಭಾವವನ್ನು ತನ್ನಲ್ಲಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಹಾಗೆ ಅದು ನಿಮಗೆ ಏನು ಬೇಕು ಅಂತೇಳಿ ನೀವು ಬಯಸ್ತಿದ್ದೀರಲ್ಲ ಅದನ್ನು ನೀಡುವ ಕ್ಷಮತೆಯನ್ನು ಹೊಂದಿರುತ್ತೆ. ಹಾಗಾಗಿ ನೀರು ಕೂಡ ಒಂದು ಜೀವಜಲವಾಗಿದೆ. ಅದು ನಮ್ಮಲ್ಲಿ ಒಂದು ಸಕಾರಾತ್ಮಕ ಭಾವವನ್ನು ಮೂಡಿಸ್ಲಿಕ್ಕೆ ಅದರಿಂದ ನೀವು ಯಾವ ರೀತಿ ಉಪಯೋಗವನ್ನಾದರೂ ಪಡ್ಕೊಳ್ಬೋದು. ನಕಾರಾತ್ಮಕವಾಗಿ ಆದರೂ ಪಡ್ಕೊಳ್ಬೋದು, ಸಕಾರಾತ್ಮಕವಾಗಿ ಪಡ್ಕೊಳ್ಬೋದು. ಅದು ನಿಮ್ಮ ವಿಚಾರಕ್ಕೆ ಬಿಟ್ಟಿರುವ ವಿಚಾರ ಆಗಿರುತ್ತೆ. ಸ್ವಲ್ಪ ಹಿಂದೆ ಹೋಗಿ ನೆನ್ಪು ಮಾಡ್ಕೊಳ್ಳಿ, ನಮ್ಮ ಋಷಿಮುನಿಗಳು ನೀರನ್ನು ಅಭಿಮಂತ್ರಿಸಿ ಒಂದು ಕುಂಡಲದಲ್ಲಿ ಇಟ್ಕೊಳ್ತಿದ್ರು. ಅದನ್ನು ಶಾಪವಾಗಿ ಕೂಡ ಪರಿವರ್ತಿಸ್ತಿದ್ರು, ಆಶೀರ್ವಾದವಾಗಿ ಕೂಡ ಪರಿವರ್ತಿಸ್ತಿದ್ರು. ಅಲ್ಲಿಗೆ ನೀರಿನ ಶಕ್ತಿ ಏನೆಂಬುದನ್ನು ನೀವು ಅರ್ಥ ಮಾಡ್ಕೊಂಡಿದ್ದೀರಾ ಈಗ ಅಂತೇಳಿ ಅನ್ಸುತ್ತೆ. ಹಾಗಾಗಿ ದೇವಸ್ಥಾನದಲ್ಲಿ ಒಂದು ಅಭಿಷೇಕದ ನೀರು ಸಿಕ್ಕಾಗಿರ್ಬೋದು, ಇಲ್ಲ ತೀರ್ಥ ಸಿಕ್ಕಾಗಿರ್ಬೋದು, ಅದು ಒಂದು ಔಷಧಿಯ ರೀತಿಯಲ್ಲಿ ನಮ್ಮ ಮೇಲೆ ಪರಿಣಾಮ ಬೀರೋದು. ಇನ್ನು ಉಪ್ಪಿನ ವಿಚಾರಕ್ಕೆ ಬಂದರೆ ನೀವು ಅದನ್ನು ಸಾಧಾರಣ ಅಂತೇಳಿ ಅಂದ್ಕೊಂಡಿದ್ದೀರಾ, ಅಂದರೆ ಅಡುಗೆಗಾಗಿ ಬಳಸ್ತೀವಿ, ರುಚಿಗೆ ತಕ್ಕ ಹಾಗೆ ಉಪ್ಪು ಇರಬೇಕು ಅಂತೇಳಿ ನಾವು ಅಂದ್ಕೊಂಡಿದ್ದೀವಿ. ಆದರೆ ಆಧ್ಯಾತ್ಮಿಕ ರೀತಿಯಲ್ಲಿ ನೋಡಿದರೂ ಕೂಡ ಉಪ್ಪು ಒಂದು ಶಕ್ತಿಶಾಲಿಯ ಲವಣವಾಗಿದೆ. ಸಮುದ್ರ ಮಂಥನದ ಕಥೆಯನ್ನು ನೀವು ಕೇಳಿದಿರಲ್ವಾ, ಅದೇ ರೀತಿ ಸಮುದ್ರ ರಾಜನ ಮಗ ಈ ಉಪ್ಪಾಗಿದೆ. ಅಂದರೆ ತನ್ನಲ್ಲಿ ಎಲ್ಲ ರೀತಿಯ ನಕಾರಾತ್ಮಕತೆಯನ್ನು ಸೆಳೆದುಕೊಂಡು ಶುದ್ಧೀಕರಣಗೊಳಿಸಿ ಅದನ್ನು ಹೊರಗಾಕತ್ತೆ. ಅದೇ ರೀತಿಯ ಗುಣವನ್ನು ಹೊಂದಿದೆ ಈ ಉಪ್ಪು. ತಂತ್ರವಿದ್ಯೆಯಲ್ಲಿ ಹಾಗೆ ಜ್ಯೋತಿಷ್ಯ ವಿದ್ಯೆಯಲ್ಲಿ ರಾಹುಕೇತುವಿನ ನಕಾರಾತ್ಮಕತೆಯನ್ನು ದೂರ ಮಾಡಲಿಕ್ಕೆ ಕೂಡ ಉಪಯೋಗಿಸ್ತೀವಿ. ಹಾಗಾಗಿ ಈ ಉಪ್ಪು ಎಷ್ಟು ಮಹತ್ವವುಳ್ಳದ್ದಾಗಿದೆ ಅಂದರೆ ನಮ್ಮ ಮೇಲೆ ಎಂಥದ್ದೇ ಹಾನಿಕಾರಕ ಪ್ರಭಾವ ಬೀರಿದ್ರೂ ಕೂಡ, ಇಲ್ಲ ಎಂಥವ್ರು ಎಷ್ಟೇ ರೀತಿಯ ಕೆಟ್ಟ ಪ್ರಭಾವವನ್ನು ಬೀರಿದ್ರು ಕೂಡ, ದೃಷ್ಟಿದೋಷ ಆದರೂ ಕೂಡ ಅದೆಲ್ಲವನ್ನು ತನ್ನಲ್ಲಿ ಹೀರ್ಕೊಳ್ಳುತ್ತೆ, ನಮಗೆ ಅದರಿಂದ ಮುಕ್ತಿ ಕೊಡುತ್ತೆ. ಅಂದರೆ ಎಂಥ ಕೆಟ್ಟ ನಕಾರಾತ್ಮಕ ದೃಷ್ಟಿಯನ್ನು ನಮ್ಮ ಮೇಲೆ ಬೀರಿದ್ರು ಕೂಡ ಅಂಥ ನಕಾರಾತ್ಮಕತೆಯನ್ನು ತನ್ನ ಕಡೆ ಚುಂಬಕದಂತೆ ಹೀರಿಕೊಂಡು ನಮಗೆ ರಕ್ಷಣೆ ಕೊಡುತ್ತೆ. ಹಾಗಾಗಿ ನೀವು ನಾಳೆ ಅಮಾವಾಸ್ಯೆ ದಿನ, ನಾನು ಪ್ರತಿ ಬಾರಿನೂ ತಿಳಿಸಿದ್ದೀನಿ, ಆದರೆ ಇನ್ನೊಂದು ಸರಿ ತಿಳಿಸಿದ್ದೀನಿ, ಅಮಾವಾಸ್ಯೆ ದಿನ ಒಂದು ಗಾಜಿನ ಬೌಲಲ್ಲಿ ಕಲ್ಲುಪ್ಪನ್ನು ತುಂಬಿಸಿ ನಿಮ್ಮ ಮನೆಯ TV ಹಾಲಲ್ಲಿ ಇಡಬೇಕು. ಹಾಗೆ ನೀವು ಸ್ನಾನ ಮಾಡುವ ಕೋಣೆಯಲ್ಲಿ ಬಾತ್ರೂಮಲ್ಲೂ ಕೂಡ ಇಡಬೇಕು. ಹಾಗೆ ಅಮಾವಾಸ್ಯೆ ಹುಣ್ಣಿಮೆಗೆ ಬದಲಾಯಿಸ್ತಾ ಇರಬೇಕು. ಅಮಾವಾಸ್ಯೆಗೆ ಇಟ್ಟರೆ ಹುಣ್ಣಿಮೆ ದಿನ ಅದನ್ನು ತೆಗೆದು ಸಿಂಕಲ್ಲಿ ಹಾಕಿ ನೀರು ಹಾಕಿಬಿಡಿ, ಮತ್ತೆ ಹೊಸ ಉಪ್ಪನ್ನು ತುಂಬಿಸಿ ಇಡಬೇಕು. ಈ ರೀತಿ ಮಾಡ್ತಾ ಇರಬೇಕು. ನಿಮ್ಮ ಮನೆಯೊಳಗೆ ಯಾರೇ ಒಂದು ಕೆಟ್ಟ ಉದ್ದೇಶವನ್ನು ಇಟ್ಕೊಂಡು ಬಂದರೂ ಕೂಡ, ಕೆಟ್ಟ ದೃಷ್ಟಿಯನ್ನು ಬೀರಿದರೂ ಕೂಡ ಅದೆಲ್ಲವೂ ಆ ಉಪ್ಪು ಹೀರಿಕೊಳ್ಳುತ್ತೆ. ನಿಮ್ಮನ್ನು ಯಾವಾಗಲೂ ಸಕಾರಾತ್ಮಕವಾಗಿಡುತ್ತೆ. ಯಾವುದೇ ರೀತಿ ಜಗಳ ಸಮಸ್ಯೆಗಳು ಏನೂ ಬರೋದಿಲ್ಲ. ನಂಬಿಕೆಯಿಂದ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಎರಡನೇದಾಗಿ ಇನ್ನೊಂದು ಅದ್ಭುತವಾದ ಪರಿಹಾರವನ್ನು ಹೇಳ್ತೀನಿ. ಹಾಗೆ ಇದೇ ಉಪ್ಪನ್ನು ನೀರಿನಲ್ಲಿ ಬೆರೆಸಿದ್ರೆ ಇದರ ಶಕ್ತಿ 1000 ಪಟ್ಟು ಹೆಚ್ಚಾಗತ್ತೆ. ಆ ಥರ ಪರಿಹಾರವನ್ನೇ ನಾನು ತಿಳಿಸ್ತೀನಿ. ನೀವು ಯೋಚನೆ ಮಾಡ್ರಿ, ನೀರು ಚೇತನ ವಾಹಕವಾಗಿದೆ, ಅದೇ ಉಪ್ಪು ಒಂದು ನಕಾರಾತ್ಮಕತೆಯ ಸಂಹಾರಕವಾಗಿದೆ. ಎರಡೂ ಕೂಡ ಬೆರೆತಾಗ ನಮ್ಮ ಜೀವನದಲ್ಲಿ ನಾವೇನು ಅಂದ್ಕೊಂಡಿದ್ವೋ ಅದನ್ನು ಸಾಧನೆ ಮಾಡಿಕೊಡುತ್ತೆ. ಹಾಗೆ ನಮ್ಮ ಜೀವನದಲ್ಲಿರುವ ಎಲ್ಲ ರೀತಿಯ ನಕಾರಾತ್ಮಕತೆಯನ್ನು ದೂರ ಮಾಡಿಕೊಂಡು, ನಮ್ಮ ಜೀವನದಲ್ಲಿರುವ ಅಡೆತಡೆಗಳನ್ನು ನಿವಾರಣೆ ಮಾಡಿಕೊಂಡು, ದೃಷ್ಟಿ ದೋಷವನ್ನು ನಿವಾರಣೆ ಮಾಡಿಕೊಂಡು ಮುಂದೆ ಹೋಗ್ಲಿಕ್ಕೂ ಕೂಡ ನಮಗೆ ಸಹಾಯ ಮಾಡಿಕೊಡುತ್ತೆ. ನೀರು ಮತ್ತು ಉಪ್ಪು ಒಟ್ಟಿಗೆ ಸೇರಿದಾಗ ಇದು ಎಂಥ ಒಂದು ಶುದ್ಧೀಕರಣದ ಮಿಶ್ರಣವಾಗುತ್ತೆ ಅಂದರೆ ಅದ್ಭುತವಾದ ಪರಿಣಾಮವನ್ನು ನಮ್ಮ ಜೀವನದಲ್ಲಿ ಬೀರುತ್ತೆ.
ಅಂದರೆ ಭೌತಿಕವಾಗಿ ಅಷ್ಟೇ ಅಲ್ಲ, ಅಂದರೆ ಹೊರಗಡೆಯಿಂದ ಅಷ್ಟೇ ಅಲ್ಲ ನಮ್ಮ ಶುದ್ಧೀಕರಣಗೊಳಿಸೋದು, ಇದು ನಕಾರಾತ್ಮಕತೆಯಿಂದ ದೂರ ಇಡೋದಷ್ಟೇ ಅಲ್ಲ, ನಮ್ಮ ಒಳಗಿನಿಂದಲೂ ಕೂಡ, ಅಂದರೆ ನಮ್ಮನ್ನು ಒಳಗಿನಿಂದಲೂ ಕೂಡ ಶುದ್ಧೀಕರಣಗೊಳಿಸುತ್ತೆ. ಹಾಗೆ ನಮ್ಮ ಒಳಗಿನ ಒಂದು ಕೆಟ್ಟ ನಕಾರಾತ್ಮಕತೆಯನ್ನು ಕೂಡ ಹೊರಗೆ ಹಾಕಲಿಕ್ಕೆ ಸಹಾಯ ಮಾಡಿಕೊಡುತ್ತೆ. ಇಂತಹ ಅದ್ಭುತ ಮಿಶ್ರಣದಲ್ಲಿ ನಿಮ್ಮ ಹೆಸರನ್ನು ಒಂದು ಚೀಟಿಯಲ್ಲಿ ಬರೆದು ಹಾಕಿದರೆ ಇದು ಒಂದು ಸರಳ ಪರಿಹಾರವಷ್ಟೇ ಅಲ್ಲ, ನಿಮ್ಮ ಹೆಸರಿನೊಂದಿಗೆ ಸೇರಿದ ನಕಾರಾತ್ಮಕತೆಯನ್ನು ದೂರ ಮಾಡುವ ಒಂದು ಅನುಷ್ಠಾನವಾಗಿ ಹೊರಹೊಮ್ಮುತ್ತೆ. ಇದನ್ನು ಮಾಡ್ಕೊಳ್ಳೋದು ತುಂಬ ಸುಲಭ, ಆದರೆ ನಂಬಿಕೆ ಹಾಗೆ ದೃಢ ವಿಶ್ವಾಸ ಇರಲೇಬೇಕು. ಈ ಪರಿಹಾರವನ್ನು ರಾತ್ರಿ ಮಲಗೋದಕ್ಕಿಂತ ಮೊದಲು ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಯಾಕಂದರೆ ಮಲಗಿದ 3 ತಾಸುಗಳ ನಂತರ ನಿಮ್ಮ ಸುಪ್ತ ಮನಸ್ಸು ಜಾಗೃತಗೊಳ್ಳುತ್ತೆ. ನೀವು ಏನು ಒಂದು ಮೆಸೇಜನ್ನು ಬ್ರಹ್ಮಾಂಡಕ್ಕಾಗಿರ್ಬೋದು, ಗುರುವಿಗಾಗಿರ್ಬೋದು, ದೇವರಿಗಾಗಿರ್ಬೋದು ರವಾನಿಸಿರ್ತೀರಲ್ಲ, ಅದನ್ನು ಅದು ಸಕ್ರಿಯಗೊಳಿಸಿಕೊಡುವಲ್ಲಿ ಎಲ್ಲ ರೀತಿಯಲ್ಲೂ ಕ್ಷಮತೆಯನ್ನು ಹೊಂದಿದೆ. ಹಾಗಾಗಿ ಇದನ್ನು ಮಲಗೋದಕ್ಕಿಂತ ಮೊದಲು ಮಾಡ್ಕೊಳ್ಳಿ. ಆದರೆ ನಾಳೆ ದಿನ ಮಾಡ್ಕೊಳ್ಳಿ, ಅಮಾವಾಸ್ಯೆ ಇರೋದ್ರಿಂದ ತುಂಬ ಒಳ್ಳೆಯದು. ಅಮಾವಾಸ್ಯೆ ದಿನ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಅಂದರೆ ಹುಣ್ಣಿಮೆ ದಿನ, ಇಲ್ಲ ಯಾವುದೇ ಪ್ರತಿ ಗುರುವಾರ ಇಲ್ಲ ಪ್ರತಿ ಒಂದು ಭಾನುವಾರ ಮಾಡ್ಕೊಳ್ಬೋದು. ತಿಂಗಳಲ್ಲಿ 2 ಬಾರಿ ಮಾಡಿಕೊಂಡ್ರೆ ಸಾಕು. ದೇವರ ಕೋಣೆಯಲ್ಲೇ ಗುರುವಿನ ಎದುರಿಗೆ, ದೇವರ ಎದುರಿಗೆ ಕೂತ್ಕೊಂಡು ಒಂದು ಗಾಜಿನ ಬೌಲನ್ನು ಎದುರಿಗೆ ಇಟ್ಕೊಂಡು ಕೈಯಲ್ಲಿ ಉಪ್ಪು ಹಿಡಿದು ಒಂದು ದೃಢ ಸಂಕಲ್ಪವನ್ನು ಮಾಡಿಕೊಳ್ಬೇಕು. ಮನಸ್ಸಿನಲ್ಲಿ ಮೂಡುವ ಒಂದು ದೃಢ ನಿರ್ಧಾರವೇ ಒಂದು ಸಂಕಲ್ಪ. ಹಾಗಾಗಿ ಈ ರೀತಿಯ ಒಂದು ಸಂಕಲ್ಪವನ್ನು ಮಾಡಿಕೊಳ್ಬೇಕು. ಹೇ ಬ್ರಹ್ಮಾಂಡವೇ, ಹೇ ಗುರುವೇ, ಇಷ್ಟ ದೇವರೇ, ಪೂರ್ವಜರೇ, ಈ ಉಪ್ಪು ಮತ್ತು ನೀರನ್ನು ಸಾಕ್ಷಿಯಾಗಿ ಇಟ್ಕೊಂಡು ನಾನೊಂದು ಸಂಕಲ್ಪವನ್ನು ಮಾಡ್ತಾ ಇದ್ದೀನಿ. ನನ್ನ ಹೆಸರಿನ ಜೊತೆ ಸೇರಿರುವ ಹಾಗೆ ನನ್ನ ಮೇಲೆ ಬಿದ್ದಿರುವ ಪ್ರತಿಯೊಂದು ನಕಾರಾತ್ಮಕತೆಯನ್ನು, ಕೆಟ್ಟ ದೃಷ್ಟಿಯನ್ನು, ನನ್ನದೇ ಆಲೋಚನೆಯಲ್ಲಿರುವ ಕೆಟ್ಟ ನಕಾರಾತ್ಮಕತೆಯನ್ನಾಗಿರ್ಬೋದು, ದೌರ್ಭಾಗ್ಯವನ್ನಾಗಿರ್ಬೋದು, ಅನಾರೋಗ್ಯದ ಸಮಸ್ಯೆಯನ್ನಾಗಿರ್ಬೋದು, ಹಾಗೆ ಅನೇಕ ರೀತಿಯ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೊಳ್ಳಿಕ್ಕೋಸ್ಕರ ಈ ಸಂಕಲ್ಪವನ್ನು ಮಾಡ್ತಾ ಇದ್ದೀನಿ. ನನ್ನ ಹೆಸರಿನ ಜೊತೆ ಸೇರಿರುವ ಕೆಲವರ ನಕಾರಾತ್ಮಕ ದೃಷ್ಟಿಯನ್ನಾಗಿರ್ಬೋದು, ಕೆಟ್ಟ ದೃಷ್ಟಿಯನ್ನಾಗಿರ್ಬೋದು, ಕೆಟ್ಟ ಪ್ರಭಾವವನ್ನಾಗಿರ್ಬೋದು ಸಮಾಪ್ತಿಗೊಳಿಸ್ಕೊಳ್ಳಿಕ್ಕೆ ಈ ಪವಿತ್ರವಾದ ಉಪ್ಪು ಹಾಗೆ ನೀರನ್ನು ಕೈಯಲ್ಲಿ ಹಿಡಿದು ಒಂದು ದೃಢವಾದ ಸಂಕಲ್ಪವನ್ನು ಮಾಡ್ಕೊಳ್ತಾ ಇದ್ದೀನಿ. ಈ ಶುದ್ಧವಾದ ನೀರು ಮತ್ತು ಉಪ್ಪು ನನ್ನ ಹೆಸರಿನ ಜೊತೆ ಬೆರೆತಿರುವ ಎಲ್ಲ ರೀತಿಯ ನಕಾರಾತ್ಮಕತೆಯನ್ನು, ನನ್ನ ಜೀವನದ ಮೇಲೆ ನಕಾರಾತ್ಮಕ ಕೆಟ್ಟ ದೃಷ್ಟಿಯನ್ನು ಬೀರ್ತಾ ಇರುವ ಎಲ್ಲ ರೀತಿಯ ನಕಾರಾತ್ಮಕತೆಯನ್ನು ಶುದ್ಧ ಮಾಡ್ತಾ ಇದ್ದಾವೆ ಅನ್ನುವ ರೀತಿಲಿ ಗುರುವಿನಲ್ಲಿ ಹಾಗೆ ಬ್ರಹ್ಮಾಂಡದ ಜೊತೆ ಹಾಗೆ ದೈವಿ ಶಕ್ತಿಗಳ ಜೊತೆ ಒಂದು ರೀತಿಲಿ ದೃಢವಾದ ವಿಶ್ವಾಸದೊಂದಿಗೆ ಒಂದು ಮಾತುಕತೆಯನ್ನು ಮಾಡಬೇಕು. ಅಂದರೆ ಒಂದು ನಂಬಿಕೆ ಇರಬೇಕು. ಇದರಿಂದ ಒಂದು ಪರಿಹಾರವನ್ನು ಕಾಣಬೇಕಾದ್ರೆ ದೃಢವಾದ ವಿಶ್ವಾಸ ಇರಬೇಕು. ಆಗ ಮಾತ್ರ ಇವೆಲ್ಲವೂ ನಿಮ್ಮ ಜೀವನದಲ್ಲಿ ಒಂದು ಪರಿವರ್ತನೆಯನ್ನು ತರ್ತವೆ. ಹಾಗಾಗಿ ಉಪ್ಪಿನ ಮಹತ್ವ ಮತ್ತು ನೀರಿನ ಮಹತ್ವವನ್ನು ಹಾಗೆ ನಿಮ್ಮ ಹೆಸರಿನ ಮಹತ್ವವನ್ನು ನಾನಿಲ್ಲಿ ವಿವರವಾಗಿ ಸಂಕ್ಷಿಪ್ತವಾಗಿ ತಿಳಿಸುವ ಪ್ರಯತ್ನವನ್ನು ಮಾಡಿದ್ದೀನಿ. ಈ ಮೂರು ಯಾವ ರೀತಿ ನಿಮ್ಮ ಜೀವನದ ಮೇಲೆ ಒಂದು ಪ್ರಭಾವವನ್ನು ಬೀರ್ತವೆ ಅಂತೇಳಿ. ಹಾಗಾಗಿ ಈ ರೀತಿ ಎಲ್ಲ ಪ್ರಾರ್ಥನೆಯನ್ನು ಮಾಡ್ಕೊಂಡ್ಮೇಲೆ ಏನು ಗಾಜಿನ ಬೌಲ್ ಇಟ್ಟಿರ್ತೀರಲ್ಲ, ಅದರೊಳಗೆ ಶುದ್ಧವಾದ ನೀರನ್ನು ಹಾಕಬೇಕು. ನೀರನ್ನು ಹಾಕಬೇಕಾದ್ರೂ ಕೂಡ ಒಂದು ಶುದ್ಧವಾದ ಸಂಕಲ್ಪ ಇರಬೇಕು, ಪ್ರಾರ್ಥನೆ ಇರಬೇಕು. ಈ ನೀರಿನಲ್ಲಿ ನನ್ನ ಎಲ್ಲ ರೀತಿಯ ಕಷ್ಟಗಳು, ನೋವುಗಳು, ದುಃಖಗಳು, ಸಮಸ್ಯೆಗಳು ಎಲ್ಲವೂ ವಿಲೀನಗೊಳ್ತಾ ಇದ್ದಾವೆ ಅಂತಲೇ ಹೇಳ್ಕೊಳ್ಬೇಕು. ಹಾಗೆ ಬಲಗೈಯಲ್ಲಿ ಒಂದು ಮುಷ್ಟಿಯಲ್ಲಿ ಕಲ್ಲುಪ್ಪನ್ನು ಹಿಡಿದು ಆ ಉಪ್ಪನ್ನು ನಿಧಾನವಾಗಿ ನೀರಿನಲ್ಲಿ ಹಾಕ್ತಾ ಹಾಕ್ತಾ ಹೇಳ್ಕೊಳ್ಬೇಕು, ನನ್ನ ಜೀವನದ ಎಲ್ಲ ರೀತಿಯ ಸಮಸ್ಯೆಗಳು, ಅಡೆತಡೆಗಳು, ಕೆಟ್ಟ ಜನರು, ಕೆಟ್ಟ ನಕಾರಾತ್ಮಕತೆ, ದೌರ್ಭಾಗ್ಯ ಎಲ್ಲವೂ ಉಪ್ಪಿನ ಮೂಲಕ ನೀರಿನಲ್ಲಿ ವಿಲೀನಗೊಳ್ತಾ ಇದೆ ಅಂತ ಹೇಳ್ಕೊಳ್ತಾ ನಿಧಾನವಾಗಿ ಉಪ್ಪನ್ನು ಹಾಕಬೇಕು. ಅದು ನಿಧಾನವಾಗಿ ಹೇಗೆ ಕರಗುತ್ತೋ ಅದೇ ರೀತಿ ನೀವು ಹೇಳ್ಕೊಂಡಿರುವ ಎಲ್ಲ ರೀತಿಯ ನಕಾರಾತ್ಮಕ ಭಾವ ನೀರಿನಲ್ಲಿ ಉಪ್ಪಿನ ಮೂಲಕ ವಿಲೀನಗೊಳ್ಳುತ್ತೆ. ಹಾಗೆ ಒಂದು ಚೀಟಿಯಲ್ಲಿ ನೀವು ನಿಮ್ಮ ಹೆಸರನ್ನು ಬರೆದು ಅದರೊಳಗೆ ಹಾಕ್ಬೋದು. ಇಲ್ಲ ಅಂದರೆ ಏನು ಮಾಡಬೇಕು ಅಂದರೆ ಬೆರಳಿನಿಂದಲೇ ಆ ನೀರಿನ ಮೇಲೆ ನಿಮ್ಮ ಹೆಸರನ್ನು, ಪೂರ್ತಿ ಹೆಸರನ್ನು ಬರಿತಾ ಇದ್ದೀರಾ ಅನ್ನೋ ರೀತಿಲಿ ಫೀಲ್ ಮಾಡಿಕೊಂಡು ಬರಿಬೇಕು. ಈ ರೀತಿಯಾಗಿ ನೀವು ಹೇಳ್ಕೊಳ್ಬೇಕು, ಇವತ್ತಿನ ದಿನ ನನ್ನ ಜೀವನದಲ್ಲಿರುವ ಎಲ್ಲ ರೀತಿಯ ಕಷ್ಟಗಳು, ದುಃಖಗಳು, ಸಮಸ್ಯೆಗಳು, ಅಡೆತಡೆಗಳು, ದೌರ್ಭಾಗ್ಯ, ನನ್ನ ಮೇಲೆ ಯಾರು ಕೆಟ್ಟ ದೃಷ್ಟಿ ಹಾಕಿದ್ರು, ಕೆಟ್ಟ ಪ್ರಭಾವ ಬೀರಿದ್ರು ಅವೆಲ್ಲವೂ ಈ ನೀರಿನಲ್ಲಿ ವಿಲೀನಗೊಳ್ತಾ ಇದೆ, ಬಿಡುಗಡೆ ಆಗ್ತಾ ಇದೆ. ಇನ್ನು ನಾನು ಶಾಂತಯುತವಾದ ಒಳ್ಳೆಯ ಜೀವನವನ್ನು ನಡೆಸ್ತೀನಿ. ನನ್ನ ಜೀವನದಲ್ಲಿ ಇನ್ನು ಯಾವುದೇ ರೀತಿಯ ಅಡೆತಡೆಗಳು, ಬಾಧೆಗಳು ನನ್ನನ್ನು ಬಾಧಿಸೋದಿಲ್ಲ. ನಾನು ಅಂದ್ಕೊಂಡಿರೋ ಎಲ್ಲ ವಿಚಾರದಲ್ಲೂ ನನಗೆ ಗೆಲುವು ಸಿಗುತ್ತೆ. ನನ್ನಲ್ಲಿರುವ ನಕಾರಾತ್ಮಕ ಕೆಟ್ಟ ಅಭ್ಯಾಸಗಳು, ದುರಾಭ್ಯಾಸಗಳು ದೂರವಾಗ್ತವೆ. ನನ್ನ ಆರೋಗ್ಯ ಒಳ್ಳೆಯ ರೀತಿಯಲ್ಲಿ ಉತ್ತಮವಾಗ್ತಾ ಹೋಗುತ್ತೆ. ನನ್ನ ಸ್ಥಿತಿಗತಿಗಳು ಸುಧಾರಿಸ್ತವೆ, ಆರ್ಥಿಕ ಪರಿಸ್ಥಿತಿಗಳು ಸುಧಾರಿಸ್ತವೆ. ಹಾಗೆ ನಾನು ಅಂದ್ಕೊಂಡಿರೋ ಕೆಲಸದಲ್ಲಿ ನಾನು ಉನ್ನತಿಯನ್ನು ಕಾಣ್ತೀನಿ. ಹಾಗೆ ನನ್ನ ಜೀವನದಲ್ಲಿ ನಾನು ಏನು ಸಾಧನೆ ಮಾಡ್ಕೊಳ್ಬೇಕು ಅಂತ ಇದ್ದೀನೋ ಅದನ್ನೆಲ್ಲ ಮಾಡ್ತೀನಿ. ನನ್ನ ಜೀವನದಿಂದ ಕೆಟ್ಟ ಜನರಾಗಿರ್ಬೋದು, ನಕಾರಾತ್ಮಕತೆ ಆಗಿರ್ಬೋದು, ಎಲ್ಲವೂ ಇವತ್ತಿಗೆ ದೂರ ಆಯಿತು ಅಂತೇಳಿ ಈ ರೀತಿ ಹೇಳ್ಕೊಳ್ಬೇಕು. ಇದನ್ನು ಪ್ರತಿ ತಿಂಗಳು 2 ಸಾರಿ ಮಾಡ್ಕೊಳ್ಬೇಕು. ಅಮಾವಾಸ್ಯೆ ದಿನ, ಹುಣ್ಣಿಮೆ ದಿನ ಮಾಡ್ಕೊಳ್ಳಿ. ಆಗಲಿಲ್ಲ ಅಂದರೆ ಮಧ್ಯ ಗುರುವಾರ ಇಲ್ಲ ಭಾನುವಾರ ಮಾಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗತ್ತೆ. ಹಾಗೆ ಗುರುವಿನಲ್ಲಿ ಒಂದು ಅತ್ಯಂತ ದೃಢವಾದ ನಂಬಿಕೆಯೊಂದಿಗೆ ಶರಣಾಗಿ ಅವರ ಸಂದೇಶದ ಮೂಲಕ ಈ ಪರಿಹಾರ ಸಿಗ್ತಾ ಇದೆ ಅಂದರೆ ಖಂಡಿತ ಅವರನ್ನು ನಂಬಿದವರಿಗೆ ಇದು ಒಂದು ಪ್ರೇರಣೆಯಾಗಿ, ಸಂದೇಶವಾಗಿ, ಮಾರ್ಗದರ್ಶನವಾಗಿ, ರಕ್ಷಣೆಯಾಗಿ ಅವರೇ ನೀಡ್ತಾ ಇದ್ದಾರೆ ಅನ್ನೋ ರೀತಿಯಲ್ಲಿ ಒಂದು ಭರವಸೆಯಿಂದ ಮಾಡ್ಕೊಳ್ಳಿ. ಖಂಡಿತವಾಗಿ ನಿಮ್ಮಲ್ಲಿ ಅನೇಕ ರೀತಿಯ ಸುಧಾರಣೆಗಳು ಕಾಣ್ತವೆ. ಹಾಗೆ ಮುಂದಿನ ಜೀವನದಲ್ಲಿ ನೀವು ಒಂದು ಏನು ಅಡೆತಡೆಗಳನ್ನು ಅನುಭವಿಸ್ತಾ ಇದ್ದೀರಾ ಅವೆಲ್ಲವೂ ನಿವಾರಣೆ ಆಗ್ತವೆ. ನೀವೇನು ಅಂದ್ಕೊಂಡಿದ್ರೋ ಅದನ್ನು ಸಾಧನೆ ಮಾಡಲಿಕ್ಕೆ ದಾರಿ ಮಾಡಿಕೊಡುತ್ತೆ. ಹಾಗಾಗಿ ಉಪ್ಪಿನ ಮತ್ತು ನೀರಿನ ಮತ್ತು ನಿಮ್ಮ ಹೆಸರಿನ ಮಹತ್ವವನ್ನು ಇಲ್ಲಿ ತಿಳಿಸಿದ್ದೀನಿ. ಹಾಗೆ ಈ ನೀರನ್ನು ಏನು ಮಾಡಬೇಕು ಅಂದರೆ, ನೀವು ಈ ನೀರನ್ನು ನೀವು ಮಲಗುವ ಜಾಗದಿಂದ ಸ್ವಲ್ಪ ದೂರದಲ್ಲಿ ಇಟ್ಟು ಮಲ್ಕೊಳ್ಳಿ. ರಾತ್ರಿಯ ಸಮಯದಲ್ಲಿ ನಿಮ್ಮಲ್ಲಿರುವ ಎಲ್ಲ ರೀತಿಯಲ್ಲೂ ಅಂದರೆ ನೀವೇನು ಹೇಳ್ಕೊಂಡಿದ್ದೀರಲ್ಲ ಆ ಎಲ್ಲ ನಕಾರಾತ್ಮಕ ಗುಣಗಳು ಆ ನೀರು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ನಂತರ ಮಾರನೇ ದಿನ ಬೆಳಗ್ಗೆ ಎದ್ದ ತಕ್ಷಣ ನೀವು ಮೊದಲೇ ಮಾಡಬೇಕಾಗಿರೋ ಕೆಲಸ ಆ ನೀರನ್ನು ಮನೆಯಿಂದ ಹೊರಗಡೆ ಚೆಲ್ಬಿಡಬೇಕು. ಎದ್ದ ತಕ್ಷಣ ಮೊದಲನೇ ಕೆಲಸ ಇದೇ ಆಗಿರಬೇಕು. ಆ ನೀರಿನ ಬೌಲನ್ನು ತಗೊಂಡೋಗಿ ಸಿಂಕಲ್ಲಾದರೂ ಹಾಕಿ ನೀರು ಹಾಕಿ ಮೇಲಿನಿಂದ, ಇಲ್ಲಾಂದರೆ ಬಾತ್ರೂಮಲ್ಲಾದರೂ ಹಾಕಿ, ಇಲ್ಲಾಂದರೆ ಹೊರಗಡೆ ಮನೆಯಿಂದ ಹೊರಗಡೆ ಆದರೂ ಚೆಲ್ಬಿಡಿ. ನಿಮ್ಮಲ್ಲಿರುವ ನಕಾರಾತ್ಮಕತೆ ಆಗಿರ್ಬೋದು, ಕೆಲವು ದೃಷ್ಟಿ ದೋಷಗಳಾಗಿರ್ಬೋದು, ಕೆಲವು ಕೆಟ್ಟ ಜನರ ದೃಷ್ಟಿ ಆಗಿರ್ಬೋದು, ಎಲ್ಲವೂ ಆ ನೀರಿನೊಂದಿಗೆ ಹೊರಗಡೆ ಹೋಗುತ್ತೆ. ಈ ರೀತಿಯಾಗಿ ನಿಮ್ಮಲ್ಲಿ ಮೊದಲು ಮೊದಲಿಗೆ ಸಮಾಧಾನ, ಶಾಂತಿ ನೆಲೆಯಾಗ್ತಾ ಹೋಗುತ್ತೆ. ನಕಾರಾತ್ಮಕ ಭಾವ ಬದಲಾಗಿ ಸಕಾರಾತ್ಮಕವಾಗಿ ಚಿಂತಿಸ್ತೀರಾ. ಹಾಗೆ ಒಳ್ಳೊಳ್ಳೆಯ ಅವಕಾಶಗಳು ಅದೃಷ್ಟಗಳ ರೂಪದಲ್ಲಿ ನಿಮ್ಮನ್ನು ಅರಸಿ ಬರ್ತವೆ. ಈ ರೀತಿಯಾಗಿ ಒಳ್ಳೊಳ್ಳೆಯ ಬದಲಾವಣೆಗಳು ನಿಮ್ಮನ್ನು ಅರಸಿ ಬರ್ತವೆ. ನಂಬಿಕೆಯಿಂದ, ದೃಢ ವಿಶ್ವಾಸದಿಂದ ಮಾಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗತ್ತೆ. ಮನೆಯವರ ಪರವಾಗಿ ಆದರೂ ಮಾಡ್ಕೊಳ್ಬೋದು, ಮಕ್ಕಳ ಪರವಾಗಿ ಆದರೂ ನೀವೇ ಮಾಡ್ಕೊಳ್ಬೋದು. ಅವರ ಹೆಸರನ್ನು ಹೇಳಿ ಮಾಡ್ಕೊಳ್ಳಿ, ಅವರ ಹೆಸರನ್ನು ಅದರಲ್ಲಿ ಬರೀರಿ. ಅಂದರೆ ನಿಮ್ಮ ಮಕ್ಕಳ ಮನಸ್ಸಲ್ಲಿರುವ ಕೆಟ್ಟ ನಕಾರಾತ್ಮಕತೆ ಆಗಿರ್ಬೋದು, ಅವರ ಮೇಲೆ ಬಿದ್ದಿರುವ ಕೆಟ್ಟ ದೃಷ್ಟಿ ಆಗಿರ್ಬೋದು, ಕೆಟ್ಟ ಪ್ರಭಾವ ಆಗಿರ್ಬೋದು, ಕೆಟ್ಟ ಜನರ ನಕಾರಾತ್ಮಕ ಭಾವ ಆಗಿರ್ಬೋದು, ಎಲ್ಲವೂ ಈ ನೀರಲ್ಲಿ ವಿಲೀನಗೊಳ್ಳಿ ಅನ್ನೋ ರೀತಿಯಲ್ಲಿ ಹೇಳ್ಕೊಂಡು ಆ ನೀರನ್ನು ಹೊರಗಡೆ ಚೆಲ್ಲಬೇಕು. ಈ ರೀತಿಯಾಗಿ ಪರಿಹಾರ ಮಾಡ್ಕೊಳ್ಬೇಕು. ನಿಮ್ಮ ಸಂಬಂಧಗಳಲ್ಲಿ ಏನಾದರೂ ಒಂದು ರೀತಿಯಲ್ಲಿ ಜಗಳ ಇದೆ, ಇಲ್ಲಾಂದರೆ ಗಂಡ ಹೆಂಡತಿಯ ಸಂಬಂಧ ಸರಿ ಇಲ್ಲ, ಗಂಡನ ದುರಭ್ಯಾಸಗಳಿಗೆ ನೀವು ಏನಾದರೂ ಒಂದು ಪರಿಹಾರ ಮಾಡ್ಕೊಳ್ಬೇಕು ಅಂತ ಇದ್ದೀರಾ ಅಂದರೆ ಅವರ ಹೆಸರನ್ನು ಹೇಳ್ಕೊಂಡು ಕೂಡ ಈ ರೀತಿ ಮಾಡ್ಕೊಳ್ಬೇಕು. ಮಲಗುವ ಕೋಣೆಯಲ್ಲಿ ಈ ನೀರನ್ನು ಇಟ್ಕೊಳ್ಳಿ, ಹಾಗೆ ಬೆಳಗ್ಗೆ ಅದನ್ನು ಚೆಲ್ಬಿಡಿ. ಈ ರೀತಿ ಮಾಡ್ಕೊಳ್ತಾ ಬನ್ನಿ, ಖಂಡಿತವಾಗಿಯೂ ಪರಿವರ್ತನೆಯನ್ನು ಕಾಣ್ತೀರಾ.
ನಂಬಿಕೆಯಿಂದ ಮಾಡ್ಕೊಳ್ಬೇಕು. ಇಲ್ಲ ಇದೇನೋ ಒಂದು ಮೂಢನಂಬಿಕೆ ಅಂತೇಳಿ ನೀವು ಅಂದ್ಕೊಳ್ತೀರಾ ಅಂದರೆ ಮಾಡೋಕ್ಕೆ ಹೋಗಬೇಡ್ರಿ. ಯಾಕಂದರೆ ನಂಬಿಕೆ ಇಲ್ಲದೆ ನೀವೇನು ಮಾಡಿದ್ರು ಅದರಲ್ಲಿ ಯಾವುದೇ ರೀತಿ ಪರಿಣಾಮ ಆಗಿರ್ಬೋದು, ಫಲ ಆಗಿರ್ಬೋದು ಸಿಗೋದಿಲ್ಲ. ಹಾಗಾಗಿ ಋಷಿಮುನಿಗಳಾಗಿರ್ಬೋದು, ಪೂರ್ವಜರಾಗಿರ್ಬೋದು, ಉಪ್ಪು ಮತ್ತು ನೀರು ಮತ್ತು ನಮ್ಮ ಹೆಸರಿನ ಮಹತ್ವವನ್ನು ಈ ರೀತಿಯಾಗಿ ಸಾರಿದ್ದಾರೆ. ಅದನ್ನು ನಾನು ಸಂಕ್ಷಿಪ್ತವಾಗಿ ತಿಳಿಸಿಯೇ ನಿಮಗೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದೀನಿ. ಯಾಕಂದರೆ ಮೂಢನಂಬಿಕೆ ಅಂತ ಹೇಳಿ ಇದನ್ನು ಅಲ್ಲಗಳಿಬಾರ್ದು ಅಂತೇಳಿ ಅವುಗಳ ಮಹತ್ವವನ್ನು ಕೂಡ ಇಲ್ಲಿ ನಾನು ಸಾರಿದ್ದೀನಿ. ಮಾಹಿತಿ ಇಷ್ಟವಾಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.